ಹೆಣ್ಮಕ್ಳುಗಳಿರ್ತಾರೆ, ಇವರು ಸುಳ್ಳು ವರದಕ್ಷಿಣೆ ಕೇಸ್ನು ಹಾಕ್ತಾರೆ. ಗಂಡನ್ ಮತ್ತೆ ಮೇಲೆ ಗಂಡನ್ ಮನೆಯವ್ರ ಮೇಲೆ ಇರೋಂಥ ಜಿದ್ದಿಗೆ ಅವರು ಈ ರೀತಿ ಎಲ್ಲ ಫಾಲ್ಸ್ ಕೇಸ್ ಹಾಕೋದನ್ನ ನಾವು ನೋಡಿದೀವಿ ಸರ್. ಇನ್ನೊಂದು ಈ ಏನು ಪ್ರಾಪರ್ಟಿ ಡಿಸ್ಪ್ಯೂಟ್ಗಳಿರ್ತದೆ, ಫ್ಯಾಮಿಲಿ ಕೋರ್ಟಲ್ಲಿ ಕೇಸಸ್ ಇರ್ತದೆ, ಇದನ್ನ ಸೆಟ್ಲ್ ಮಾಡ್ಕೊಳ್ಳೋದಕ್ಕೋಸ್ಕರ ಬಲವಂತ ಹೇರಿ ಕೋಸ್ಕರನಾರು ಈ ರೀತಿ ಕಾನೂನ ದುರ್ಬಳಕೆ ಮಾಡ್ಕೊಳ್ಳೋಂಥದ್ದು ಸರ್. ಬಟ್ ಅದ್ರ ಜೀನಿಯನ್ ಕೇಸ್ಗಳು ಇರ್ತವೆ. ಕೇಸ್ ಫಾಲ್ಸ್ ಕೇಸ್ ಅಂದ್ರೆ ನೂರಕ್ಕೆ ನೂರು ಫಾಲ್ಸ್ ಕೇಸ್ ಅಲ್ಲ, ಜೀನಿಯನ್ ಕೇಸು ಇರ್ತವೆ, but max to max false ಕೇಸ್ಗಳು file ಮಾಡ್ತಾವೆ. ಈ ಏನ್ ಈ ವರದಕ್ಷಿಣೆ ಪ್ರಕರಣಗಳಿದಾವೆ, ಇದರಲ್ಲಿ ಮ್ಯಾಕ್ಸ್ ಟು ಮ್ಯಾಕ್ಸ್ ನೀವ್ ಹೇಳ್ದಂಗೆ ಹೆಣ್ಮಕ್ಳುಗಳು ಫಾಲ್ಸ್ ಕೇಸ್ಗಳನ್ನೂ ಹಾಕ್ತಾರೆ, ಜಿನ್ಯನ್ ಕೇಸು ಇರ್ತದೆ, ಆದ್ರೆ ಮ್ಯಾಕ್ಸಿಮಮ್ ಕೇಸ್ಗಳು ಫಾಲ್ಸ್ ಅಂತ ನೀವು ಕೇಳ್ತಾ ಇರೋಂಥದ್ದು. ಹೌದು ಸರ್, ಈ ಹೆಣ್ಮಕ್ಳುಗಳಿರ್ತಾರೆ, ಇವರು ಸುಳ್ಳು ವರದಕ್ಷಿಣೆ ಕೇಸ್ನು ಹಾಕ್ತಾರೆ. ಈ ಹಿಂದೆ ಮುಂಚೆ ಗಂಡನ್ ಮನೆಯವರಿಗೆ ಮತ್ತೆ ಗಂಡನಿಗೆ ತೊಂದರೆ ಆಯ್ತಿತ್ತು. ಈಗೇನು ಕಾನೂನೇನು ಅಷ್ಟೊಂದು ಸ್ಟ್ರಿಕ್ಟ್ ಆಗಿಲ್ಲ, ಸ್ವಲ್ಪ ಲೀನಿಯಂಟ್ ವೇವ್ನ ತಗೊಳ್ತದೆ ಸರ್. ಇದು four ninety eight I P C deal ಮಾಡ್ತಿತ್ತು. ಈಗ ಏಯ್ಟಿ ಫೋರ್ ಮತ್ತೆ eighty five of B N S act ಒಳಗಡೆ ಇದು ಅಪರಾಧ. ಏನಾದ್ರೂ dowry ಡೆತ್ ಆಯ್ತು ಅಂತ ಅಂದ್ರೆ, dowry ಹರಾಸ್ಮೆಂಟ್ ಜೊತೆಗೆ ಏನಾದ್ರೂ ತ್ರೀ not seven ಅಂತ ಅಟೆಂಪ್ಟ್ ಟು ಮರ್ಡರ್ ಅಂತ ಕೇಸ್ ಇದ್ರೆ ಮಾತ್ರನೇ ಏಳು ವರ್ಷಕ್ಕಿಂತ ಹೆಚ್ಚಿಗೆ ಪನಿಷ್ಮೆಂಟ್ ಇರೋದ್ರಿಂದ ಗಂಡ ಮತ್ತೆ ಗಂಡನ ಮನೆಯವರಿಗೆ ಅರೆಸ್ಟ್ ಮಾಡೋಂಥದ್ದು, ಅವ್ರ ಮೇಲೆ ಕಠಿಣವಾದ ಕ್ರಮ ಆಗಂಥದ್ದು ಇನಿಷಿಯಲ್ ಸ್ಟೇಜ್ ಅಲ್ಲಿ. ಅದರ್ವೈಸ್ ಸರ್, ಇದು ಬೇಲ್ನ ಪೊಲೀಸ್ ಸ್ಟೇಷನ್ ಅಲ್ಲೇ ಗ್ರಾಂಟ್ ಮಾಡಬೇಕು, ಅವ್ರಿಗೆ ನೋಟಿಸ್ ಇಶ್ಯೂ ಮಾಡಬೇಕು, ಮತ್ತೆ ಆಂಟಿಸಿಪೇಟರಿ ಬೇಲ್ನ ಏನಾದ್ರು ಅಪ್ಲಿಕೇಶನ್ ಫೈಲ್ ಮಾಡಿದ್ರೆ ಲೀನಿಯಂಟ್ ವೈ ಕೋರ್ಟ್ಗಳು ತಗೊಳ್ಬೇಕಂತೇಳಿ ಎರಡ್ ಸಾವಿರದ ಹದಿನಾಲ್ಕರಲ್ಲೇ ಅರ್ನೇಶ್ ಕುಮಾರ್ ರೂಲಿಂಗ್ ಅಲ್ಲೇ ಸ್ಪಷ್ಟವಾಗಿರೋಂಥದ್ದು. ಅದಕ್ಕಿಂತ ಹಿಂದೆ ಏನಾದ್ರೂ ಕೇಸ್ ಆಯ್ತು ಅಂತ ಅಂತಿದ್ದಂಗೆನೆ dowry ಕೇಸು ಗಂಡನಿಗೆ, ಅತ್ತೆಗೆ, ಮಾವಂಗೆ, ನಾದ್ನೀರ್ಗೆ ಎಲ್ಲ ಅರೆಸ್ಟ್ ಮಾಡಿ ತೊಂದರೆ ಕೊಡ್ತಿದ್ರು. ಈಗ ಆ ತರ ಪರಿಸ್ಥಿತಿ ಏನಿಲ್ಲ ಸರ್. ಆ ಅವ್ರಿಗೊಂದು ನೋಟಿಸ್ ಕೊಟ್ಟು ಸಮಜಾಯಿಷಿ ಕೇಳಿ ನಂತರನೇ ಮುಂದಿನ ಹೆಜ್ಜೆ ಇಡ್ ಇಡ್ಬೇಕಾಗಿರೋಂಥದ್ದು ಸರ್. ಆ ಅದಾದ್ಮೇಲೆ ಇನ್ನೊಂದು ರಾಜೇಶ್ ಶರ್ಮಾ ಅನ್ನೋ ಕೇಸಲ್ಲಿ ಗೈಡ್ಲೈನ್ಸ್ಗಳು ಫ್ರೇಮ್ ಮಾಡಿದ್ರು. ಗಂಡ ವಿರುದ್ಧ ಅಲಿಗೇಷನ್ ಮಾಡ್ಕೊಂಡು ಹೆಂಡತಿ ಏನಾದ್ರೂ ಕೋರ್ಟ್ಗೋ ಅಥವಾ ಪೊಲೀಸ್ ಸ್ಟೇಷನ್ಗೋ ಅಪ್ರೋಚ್ ಮಾಡ್ತು ಅಂತ ಅಂದ್ರೆ ಆಕೆಗೆ ಕೌನ್ಸಿಲಿಂಗ್ ನೆಸೆಸಿಟಿ ಇರ್ತದೆ, ಇಬ್ರಿಗೂ ಕನ್ಸಿಲಿಯೇಷನ್ ನೆಸೆಸಿಟಿ ಇರ್ತದೆ ಅಂತ ಹೇಳ್ಬಿಟ್ಟು ಅದನ್ನ ಪ್ರಿವೆಂಟ್ ಮಾಡಿದ್ರು ಸರ್ ಸುಳ್ಳು ಕೇಸ್ಗಳನ್ನ. ಹಾ
ಅಂದ್ರೆ ಈಗ dowry ಕೇಸ್ಗಳಿಗೆ ಏಕಾಏಕಿ ಹಾಕಿದಷ್ಟು ಮುಂಚೆ ರೀತಿ ಸಮಸ್ಯೆಗಳಾಗಲ್ಲ.
ಹ್ಮ್ ಮುಂಚೆ ರೀತಿ ಆಗಲ್ಲ. ಈಗ ಸುಳ್ಳು ಕೇಸ್ನ ಯಾವ ಕಾರಣಕ್ಕೆ ಹಾಕ್ತಾರೆ ಅಂತ ಅಂದ್ರೆ, ನನ್ನ ಎಕ್ಸ್ಪೀರಿಯನ್ಸ್ ಅಲ್ಲಿ ಸರ್ ಮೂರ್ ಕಾರಣಗಳಿಗೆ ಸುಳ್ಳು ಕೇಸ್ಗಳನ್ನ ಹಾಕ್ತಾರೆ. ಒಂದು, ಅವರು ಪರ್ಸನಲ್ ರಿವೆಂಜ್ ನ ತೀರಿಸ್ಕೊಳ್ಳೋದಕ್ಕೋಸ್ಕರ. ಇನ್ನೊಂದು, ಈ ಏನು ಪ್ರಾಪರ್ಟಿ ಡಿಸ್ಪ್ಯೂಟ್ಗಳಿರ್ತದೆ, ಫ್ಯಾಮಿಲಿ ಕೋರ್ಟ್ ಅಲ್ಲಿ ಕೇಸಸ್ ಇರ್ತದೆ, ಇದನ್ನ ಸೆಟ್ಲ್ ಮಾಡ್ಕೊಳ್ಳೋದಕ್ಕೋಸ್ಕರ ಬಲವಂತ ಹೇರಿ ಕೋಸ್ಕರನಾರು ಈ ರೀತಿ ಕಾನೂನ ದುರ್ಬಳಕೆ ಮಾಡ್ಕೊಳ್ಳೋಂಥದ್ದು ಸರ್. ಆಮೇಲೆ ಮತ್ತೆ ಇನ್ನೊಂದು, ಗಂಡನ್ ಮತ್ತೆ ಮೇಲೆ ಗಂಡನ್ ಮನೆಯವ್ರ ಮೇಲೆ ಇರೋಂಥ ಜಿದ್ದಿಗೆ ಅವರು ಈ ರೀತಿ ಎಲ್ಲ ಫಾಲ್ಸ್ ಕೇಸ್ ಹಾಕೋದನ್ನ ನಾವು ನೋಡಿದೀವಿ ಸರ್. ಬಟ್ ಅದ್ರ ಜೀನಿಯನ್ ಕೇಸ್ಗಳು ಇರ್ತವೆ. ಕೇಸ್ ಫಾಲ್ಸ್ ಕೇಸ್ ಅಂದ್ರೆ ನೂರಕ್ಕೆ ನೂರು ಫಾಲ್ಸ್ ಕೇಸ್ ಅಲ್ಲ, ಜೀನಿಯನ್ ಕೇಸು ಇರ್ತವೆ, but max to max false ಕೇಸ್ಗಳು file ಮಾಡ್ತಾವ್ರೆ ಸರ್.